ಬೆಂಗಳೂರಿನ rameshwaram cafe bomb blast ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಶಾಲೆಗಳ ಹುಸಿ ಬಾಂಬ್ ಬೆದರಿಕೆ ಪ್ರಕರಣ ಏನಿತ್ತು, ಅದಕ್ಕೂ ಈ ಹೋಟೆಲ್ ಬ್ಲಾಸ್ಟ್ಗೂ ಕೂಡ ಲಿಂಕ್ ಇದೆಯಾ? ಇಂಥದೊಂದು ಆಯಾಮದಲ್ಲೂ ಕೂಡ ತನಿಖೆಯನ್ನ ಪೊಲೀಸರು ಶುರು ಮಾಡಿದ್ದಾರೆ. ಶಾಲೆಗಳಿಗೆ ಬಾಂಬ್ ಹಾಕೋದಾಗಿ ಹಲವು ಬಾರಿ ಬೆದರಿಕೆಯ ಇಮೇಲ್ ಬಂದಿತ್ತು. ಕಳೆದ ಎರಡು ವರ್ಷದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಈ ರೀತಿ ಹುಸಿ ಬಾಂಬ್ ಬೆದರಿಕೆ ಇಮೇಲ್ಗಳು ಬಂದಿವೆ. ಆ ಇಮೇಲ್ ಬರ್ತಾ ಇದ್ದಂತೆ ಆ ಸ್ಥಳಗಳಿಗೆ ತೆರಳಿ ಶಾಲೆಗೆ ಹೋಗಿ ಪರಿಶೀಲಿಸಿ ಸುಮ್ಮನಾಗ್ತಿದ್ರು ಪೊಲೀಸರು. ಆದ್ರೆ ಇದುವರೆಗೂ ಕೂಡ ಇಮೇಲ್ ಕಳಿಸಿದ್ ಯಾರು ಅನ್ನೋದರ ಪತ್ತೆ ಮಾಡೋದಕ್ಕೆ ಆಗಿರ್ಲಿಲ್ಲ ಖಾಕಿ ಪಡೆಯ ಬಳಿ. ಫೇಕ್ ಇಮೇಲ್ ಅಂತ ಸುಮ್ಮನಾಗಿದ್ದಂತಹ ಖಾಕಿಗೆ ಹಾಗಿದ್ರೆ ಖತರ್ನಾಕ್ಗಳು ಈ ರೀತಿ ಶಾಕ್ ಕೊಟ್ರ? ಜನನಿಬಿಡ ಪ್ರದೇಶದಲ್ಲಿ ಬಾಂಬ್ ಸ್ಫೋಟಿಸಿ ಪೊಲೀಸ್ ಇಲಾಖೆಗೆ ಸವಾಲ್ ಹಾಕಿದಾರ? ನಿಜಕ್ಕೂ ಅವೆರಡಕ್ಕೂ ಲಿಂಕ್ ಇದೆಯಾ? ಇಂಥದೊಂದು ಆಯಾಮದಲ್ಲಿ ಈಗ ತನಿಖೆ ಶುರುವಾಗಿದೆ. ವಿವಿಧ ಆಂಗಲ್ನಲ್ಲಿ ಈ ಕೇಸ್ನ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಅದರಲ್ಲಿ ಒಂದು ಪ್ರಮುಖವಾಗಿ ಶಾಲೆಗಳಿಗೆ ಬಾಂಬ್ ಹಾಕೋದಾಗಿ ಇಮೇಲ್ಗಳು ಮೇಲ್ ಬೆದರಿಕೆ ಬಂದಿತ್ತು. ಆ ಪ್ರಕರಣಕ್ಕೂ ಇದಕ್ಕೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಈಗ ತನಿಖೆ ನಡೀತಾ ಇದೆ. ವಿವಿಧ ಆಂಗಲ್ನಲ್ಲಿ cafe bomb blast ಪ್ರಕರಣದ ತನಿಖೆ. ಹಲವು ಶಾಲೆಗಳಿಗೆ ಬೆದರಿಕೆ ಇಮೇಲ್ಗಳು ಬಂದಿದ್ವು. ಇಡೀ ಶಾಲೆಯನ್ನೇ ಖಾಲಿ ಮಾಡಿಸಲಾಗಿತ್ತು. ಎಸ್, ಈ ಆಂಗಲ್ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಈ ಬಾಂಬ್ ಬ್ಲಾಸ್ಟ್ ಪ್ರಕರಣ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಜೊತೆಗೆ ಈ ಹಿಂದಿನ ಹಲವು ಪ್ರಕರಣಗಳಿಗೂ ಲಿಂಕ್ ಇದೆಯಾ ಎನ್ನುವಂತಹ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಈ ಶಾಲೆಗಳಿಗೆ ಬಂದಂತಹ ಬಾಂಬ್ ಬೆದರಿಕೆ ಇಮೇಲ್ ಪ್ರಕರಣಕ್ಕೂ ಈ ಹೋಟೆಲ್ನ ಸ್ಫೋಟಕ್ಕೂ ಏನಾದ್ರೂ ಲಿಂಕ್ ಕಂಡು ಬರ್ತಾ ಇದೆಯಾ? ಯಾವ ರೀತಿ ಈ ಆಂಗಲ್ನಲ್ಲಿ ತನಿಖೆ ಈಗ ಶುರುವಾಗಿದೆ?
ಪ್ರತಿಮಾ, ಖಂಡಿತವಾಗಿಯೂ ಈ ಒಂದು ಪ್ರಕರಣವನ್ನ ಇದೇ ಆಂಗಲ್ ನಲ್ಲಿ ಕೂಡ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡಿಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಏನು ನಿನ್ನೆ ಒಂದಷ್ಟು ಮಾಹಿತಿಗಳ ಆಧಾರದ ಮೇರೆಗೆ ಸಿಸಿಟಿವಿ ಇರ್ಬೋದು ಮತ್ತೆ ಟವರ್ ಡಂಪ್ ಇರ್ಬೋದು, ಇದರ ಇದರ ಮೇಲೆ ತನಿಖೆಯನ್ನ ಮಾಡಿದಂತಹ ಸಿಸಿಬಿ ಅಧಿಕಾರಿಗಳಿಗೆ ಆರೋಪಿಯ ಸುಳಿವು ಸಿಕ್ಕಿಲ್ಲ. ಹಾಗಾಗಿ ಈತನ ಹಿನ್ನೆಲೆಗಳನ್ನ ತೆಗಿತಾ ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ಈಗ ಎರಡು ವರ್ಷದ ಹಿಂದೆ, ಅಂದ್ರೆ ಒಟ್ಟು ಎರಡು ವರ್ಷದಿಂದ ಇಲ್ಲಿವರೆಗೂ ಕೂಡ ಇಪ್ಪತ್ತು ಇಮೇಲ್ಗಳ ಇಪ್ಪತ್ತು ಶಾಲೆಗಳಿಗೆ ಇಮೇಲ್ಗಳ ಬೆದರಿಕೆ ಬಂದಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ಇಮೇಲ್ ಅನ್ನ ಇಮೇಲ್ ಅಲ್ಲಿ ಯಾವ ರೀತಿ ಬಂದಿತ್ತು ಅನ್ನೋದನ್ನ ಕೂಡ ಮತ್ತೆ ಅದನ್ನ ರಿಓಪನ್ ಮಾಡಿ ತೆಗೆದು ನೋಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದಷ್ಟು ಶಾಲೆಗಳಿಗೆ ಬೆದರಿಕೆ ಹಾಕಿರ್ತಕ್ಕಂಥದ್ದು, ನಿಮ್ಮ ಬಾ ನಿಮ್ಮ ಶಾಲೆಯಲ್ಲಿ ಬಾಂಬ್ ಅನ್ನ ಇಡಲಾಗಿದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಇಮೇಲ್ ಬಂದಿತ್ತು. ಅದನ್ನ ತನಿಖೆಯನ್ನು ಮಾಡೋ ಸಂದರ್ಭದಲ್ಲಿ ಆ ಆ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಬಾಂಬ್ ಇಟ್ಟಿರಲಿಲ್ಲ. ಇದು ಹಲವು ಬಾರಿ ಬಂದಿತ್ತು, ಅಂದ್ರೆ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಈ ರೀತಿಯಾದಂತಹ ಇಮೇಲ್ಗಳು ಬಂದಿತ್ತು. ಅದನ್ನ ಅದನ್ನ ನೋಡೋ ಸಂದರ್ಭದಲ್ಲಿ ಹುಸಿ ಬಾಂಬ್ ಇಮೇಲ್ ಅನ್ನ ಅಂದ್ರೆ ಮೇಲನ್ನ ಮಾಡ್ತಾ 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 ಎಲ್ಲೋ ಒಂದು ಕಡೆ ಬೆಂಗಳೂರಿನ ಟಾರ್ಗೆಟ್ ಅಂದ್ರೆ ಪೊಲೀಸರ ಗಮನ ಎಲ್ಲವನ್ನ ಕೂಡ ಶಾಲೆ ಕಡೆಗೆ ತಿರುಗಿಸಿ ಆ ಜನನಿಬಿಡ ಪ್ರದೇಶಗಳ ಮೇಲೆ ಜನ ಪೊಲೀಸರ ಕಣ್ಣನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದ್ರು ಪ್ಲಾನ್ ಆಗಿತ್ತಾ ಅನ್ನೋ ಒಂದು ಆಂಗಲ್ ಅಲ್ಲಿ ಕೂಡ ಈಗಾಗಲೇ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥ. ಯಾಕಂದ್ರೆ ಈ ಒಂದು ಈ ಒಂದು ಬಾಂಬ್ ಅಂದ್ರೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಬಾಂಬ್ ಇಟ್ಟಿರ್ತಕ್ಕಂಥ ಏನು ಶಂಕಿತ ಏನಂದ್ರೆ ಈತ ಏನು ಬೆಂಗಳೂರಿನ ಮಧ್ಯಭಾಗದಲ್ಲೂ ಕೂಡ ಇಟ್ಟಿಲ್ಲ. ಈ ಒಂದು ಬೆಂಗಳೂರಿನ ಗಡಿ ಭಾಗದಲ್ಲಿ ಅಂದ್ರೆ ಗಡಿ ಭಾಗದಲ್ಲಿ ಹತ್ರ ಆಗಿರ್ತಕ್ಕಂಥದ್ದು. ಇಲ್ಲಿಂದ ಏನು ಹೊಸೂರಿಗೆ ಕೇವಲ ಒಂದು ಒಂದು ಗಂಟೆಲ್ಲ ಜರ್ನಿ ಇರುತ್ತೆ. ಹಾಗಾಗಿ ಈ ಒಂದು ಭಾಗದಲ್ಲೇ ನೂರಕ್ಕೂ ಹೆಚ್ಚು ಅಂದ್ರೆ ಒಂದು ಗಂಟೆಗೆ ಸರಿಸುಮಾರಿಗೆ ಇಲ್ಲಿ ನೂರಕ್ಕೂ ಹೆಚ್ಚು ಜನ ಸೇರ್ತಕ್ಕಂಥ ಸ್ಥಳ ಆಗಿತ್ತು. ಹೀಗಾಗಿ ಇಲ್ಲಿ ಇಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ದಾನ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಈಗಾಗಲೇ ಏನು ಸಿಸಿಬಿ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಿರ್ತಕ್ಕಂಥದ್ದು. ಈಗಾಗಲೇ ಆ ಒಂದು ಇಮೇಲ್ ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಏನು ಎವಿಡೆನ್ಸ್ಗಳು ಕೂಡ ಸಿಕ್ಕಿಲ್ಲ. ಅಂದ್ರೆ ಈ ಹಿಂದೆ ಇಮೇಲ್ ಕಳಿಸಿದಂತ ಇದರಲ್ಲಿ ಇಬ್ಬರನ್ನ ಅಂದ್ರೆ ಸ್ಕೂಲ್ ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ಯಾವ್ದೋ ಒಬ್ಬ ವಿದ್ಯಾರ್ಥಿ ಮಾಡಿದ್ದ, ಅದನ್ನ ಹೊರತುಪಡಿಸಿದ್ರೆ ಹಲವು ಅಂದ್ರೆ ಒಂದು ಐದರಿಂದ ಆರು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳೇ ಸಿಕ್ಕಿಲ್ಲ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಅಧಿಕಾರಿಗಳು ಈಗಾಗಲೇ ಏನು ಈ ಒಂದು ಪ್ರಕರಣ ಅಂದ್ರೆ ಈಗ ಬಾಂಬ್ ಬ್ಲಾಸ್ಟ್ ಪ್ರಕರಣ ಜೊತೆಗೆ ಈ ಹಿಂದೆ ಆಗಿದ್ದಂತಹ ಸ್ಕೂಲಿಗೆ ಏನು ಶಾಲೆಗೆ ಬಾಂಬ್ ಹುಸಿ ಬಾಂಬ್ ಬೆದರಿಕೆ ಪ್ರಕರಣ ಇದನ್ನ ಕೂಡ ಈಗಾಗ ಪರಿಶೀಲನೆ ಮಾಡಿರ್ತಕ್ಕಂಥ. ಒಟ್ಟಾರೆಯಾಗಿ ಬೆಂಗಳೂರು ಎಲ್ಲೋ ಒಂದ್ ಕಡೆ ಸೇಫ್ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಿದ್ರು ಕೂಡ ಪೊಲೀಸರು ಅದನ್ನ ಮತ್ತೆ ಏನು ಹೆಚ್ಚಿನ ಅಂದ್ರೆ ಭದ್ರತೆಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ಈಗಾಗಲೇ ಹೆಚ್ಚು ತಡರಾತ್ರಿವರೆಗೂ ಕೂಡ ಗಸ್ತು ತಿರುಗ ಗಸ್ತು ತಿರುಗುವಂತದ್ದು, ಜೊತೆಗೆ ಜನನಿಬಿಡ ಪ್ರದೇಶಗಳಲ್ಲಿ ಹೆಚ್ಚಿನದಾಗಿ ಹೋರಾಟವನ್ನು ನಡೆಸ್ತಕ್ಕಂಥದ್ದು. ಇದನ್ನು ಈ ರೀತಿಯಾಗಿ ಅಂದ್ರೆ ಪೊಲೀಸ್ ಜನರಿಗೆ ಹೆಚ್ಚಿನ ಭದ್ರತೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಪೊಲೀಸರು ಅಲರ್ಟ್ ಆಗಿರ್ತಕ್ಕಂಥದ್ದು. ಪ್ರತಿಮಾ, ಸದ್ಯ ಈ ಒಂದು ಪ್ರಕರಣವನ್ನ ಈ ಇಮೇಲ್ಗೂ ಇದಕ್ಕೂ ಏನಾದ್ರು ಸಾಮ್ಯತೆ ಇದೆಯಾ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ Pratima.
Okay, thank you so much Manju ತಮ್ಮೆಲ್ಲ ಮಾಹಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.